ಒಳಗ್ ಬರ್ತೀವಿ ಸರ್.
ಬರೋ ಒಳಗೆ.
ನಮಸ್ತೆ ಸರ್.
ಏನೋ ನಿಮ್ದು ದಿನ ಕಂಪ್ಲೇಂಟ್ ಬರ್ತೈತೆ, ಕರೆಕ್ಟಾಗಿ ಸ್ಕೂಲಿಗೆ ಬರಲ್ಲ ಯಾಕೆ?
ನೋಡು, ನಿನ್ನಿಂದ ಬೈಸ್ಕೋಬೇಕು. ಆ ಕಡೆ ತಿರಿಕಳಲ್ಲ ಸರ್. ಮತ್ತೀಗ ಚಿಂಟು ಅಣಬೆ ಕಿತ್ಕೊಂಬರಕ್ಕೆ ಕರ್ಕೊಂಡೋಗಿದ್ದ ಸರ್.
ಏನೋ ಚಿಂಟು, ನಿಜನೇನೋ?
ಸಾರ್, ಪಾಪ ನಮ್ಮ ಅಜ್ಜಿಗೆ ವಯಸ್ಸಾಗೈತಲ್ಲ ಸರ್. ಎಲ್ಲಾರು ಅಕ್ಕ ಪಕ್ಕದಾಗ ಕೇಳಿರಿ, ಏನ್ ಸಾರು ಏನ್ ಸಾರು ಅಂತಂದು ಅಣಬೆ ಸಾರು, ನಮ್ಮ ಮನೆಗೆ ಅಣಬೆ ಕಿತ್ಕೊ ಬಂದಿದ್ರು ಅಂಬಾರು ಸರ್. ಅದಕ್ಕೆ ನಾನು ಹೋಗಿ ಕಿತ್ಕೊ ಬಂದೆ ಸರ್.
ಬರೀ ನೀನು ಚಿಟ್ಟೆ ಹಿಡಿಯೋದು, ಅಣಬೆ ತರೋದು, ಆಮೇಲೆ ನಾಯಿ ಓಡಿಸ್ಕೊಂಡು ಹೋಗೋದು, ಕಸ ಇಟ್ಕೊಂಬರೋದು, ಬರೀ ಇಂಥ ಕೆಲಸನೇ ಮಾಡು. ಅಚ್ಚುಕಟ್ಟಾಗಿ ಓದ್ ಬೇಡ, ಬರೀ ಬೇಡ. ಈ ವರ್ಷ ಮಾಡಿ ಹಿಂಗೆ ಮಾಡ್ತಿದ್ರೆ ನಿನ್ನ ಫೇಲ್ ಮಾಡ್ತೀನಿ ಅಷ್ಟೇ.
ಏನ್ ಸರ್ ಹಿಂಗನ್ಬಿಟ್ರಿ? ವಯಸ್ಸಾಗಿರೋ ಅಜ್ಜಿ ಅಣಬೆ ತಿನ್ಬೇಕು ಅಂತಂದ್ರೆ ಮೊಮ್ಮಗ ಆಗಿ ಹೋಗಿ ಅಣಬೆ ಹುಡಿಕೊಂಡ್ ಕಿತ್ಕೊಂಬರೋದು ನನ್ನ ಕರ್ತವ್ಯ ತಾನೇ? ಅಕಸ್ಮಾತ್ ನಿಮ್ಗೂ ಒಬ್ರು ಅಜ್ಜಿ ಇದ್ದು, ಈ ಮಗನೂ ಸೊಸೆ ಬೆಂಗಳೂರಾಗಿದ್ದು ಮೊಮ್ಮಗನ್ ನೋಡ್ಕೊಂಬಂಗಿದ್ದಿದ್ರೆ, ನೀವು ನನ್ನ ಜಾಗದಾಗ ಇದ್ದಿದ್ರೆ, ಅಣಬೆ ಬೇಕಂದಿದ್ರೆ ನೀವು ಹೋಗ್ತಿದ್ರ ಇಲ್ವಾ?
ಮೂನ ಚಿಂಟು, ನಾನು ಹೋಗಿ ಕಿತ್ಕೊಂಡ್ ಬರ್ತಿದ್ದೆ.
ಅದಕ್ಕೆ ಸರ್, ನನಗೆ ನಮ್ಮ ಅಜ್ಜಿ ಪಾಪ ವಯಸ್ಸಾಗೈತೆ. ಎಷ್ಟು ದಿನ ಇರ್ತೈತ ಏನು, ಎಷ್ಟು ವರ್ಷ ಇರ್ತೈತೆ ಯಾರಿಗೆ ಗೊತ್ತು? ಇವತ್ತಿರೋರು ಇವತ್ತೇ ಇರಲ್ಲ. ಮನೆ ಕೆಂಡರು ಎದ್ದಾಳಲ್ಲ. ಸ್ಕೂಲಿಗೆ ಬಂದಿದ್ದೀನಿ ಹೋಗ್ತೀನಿ ಅನ್ನೋ ನಂಬಿಕೆನೇ ಇಲ್ಲ. ಅಂಥದ್ರಾಗೆ ನಮ್ಮ ಅಜ್ಜಿಗಿಂತ ನನ್ಗೆ ಅಣಬೆ ಹೆಚ್ಚ ಸರ್. ಅದಕ್ಕೆ ಹೋಗಿ ಕಿತ್ಕೊಂಬಂದೆ. ಹ್ಞೂ ಸರ್, ಅದಕ್ಕೆ ನಾವು ಹೋಗಿದ್ದು.
ಸರಿ ಆಯ್ತು, ಹೋಗ್ರಿ ಕ್ಲಾಸ್ಗೆ.
ದಯವಿಟ್ಟು ಕ್ಷಮಿಸಿ ಸರ್, ಇನ್ನೊಂದ್ಸಲಿ ಹಿಂಗ್ ಮಾಡಲ್ಲ. ಹ್ಞೂ ಸರ್, ಇನ್ನೊಂದ್ಸಲಿ ಹಿಂಗ್ ತಪ್ಪು ಮಾಡಲ್ಲ.
ಸರಿ ಆಯ್ತು, ಹೋಗ್ರಿ.
ಲೋ ಲೋ ಕಿರಣ, ಹೆಂಗೆ ಮೇಷ್ಟ್ರಿಗೆ ಹೇಳಿದ್ದು? ಆಹಾ, ನಾನು ಹೇಳಿದ ಡೈಲಾಗಿಗೆ ಹಂಗೆ ಕರ್ಗೋಗ್ಬಿಟ್ರು. ಇಲ್ಲಾಂತಿದ್ರು ಬೈಯರ್ ಕಣೋ. ಹೆಂಗೆ ಒಳ್ಳೆ ಐಡಿಯಾ ಮಾಡ್ದೆ ಅಲ್ಲ? ಹ್ಞೂ, ಒಳ್ಳೆ ಐಡಿಯಾ ಮಾಡ್ದಿಲ್ಲ ಅಂದ್ರೆ ಬೈಸ್ಕೋಬೇಕಿತ್ತು. ಲೋ ಕಿರಣ, ನೀನು ಅಣಬೆ ಸಾರು ತಿಂದ್ ಬಂದೆ? ಇಲ್ಲ ಕಣೆ, ನಮ್ಮ ಅಮ್ಮಯ್ಯ ಸಾಯಂಕಾಲಕ್ಕೆ ಮಾಡ್ತೀನಿ ಬರೋಗಂತು. ನಮ್ಮ ಅಜ್ಜಿನ ಅಷ್ಟೇ ಮಾಡಿರ್ತೀನಿ, ಸಾಯಂಕಾಲಕ್ಕೆ ಬಂದು ತಿಮ್ಮಿವೆ ಹೋಗಂತು. ಸಾಯಂಕಾಲಕ್ಕೆ ಹೋಗಿ ಚೆನ್ನಾಗಿ ತಿನ್ಬಿಡದೆ. ಅಣಬೆನ ಎರಡೇ ಎರಡು ತಿನ್ನಂತ ಹೇಳಿದ್ನಿ ನಮ್ಮ ಅಜ್ಜಿಗೆ.
ಲೋ ಚಿಂಟು, ಕಿರಣ.
ಕೇಳಿ ಸರ್.
ನಾನು ಏನ್ ಹೇಳ್ದೆ? ಕ್ಲಾಸ್ ರೂಮ್ ಹೋಗ್ರಿ ಅಂತ ತಾನೇ? ನೀವು ಇಲ್ಲಿ ಏನ್ ಮಾಡ್ತಿದ್ದೀರಾ?
ಸಾರ್, ಅದು ನಾನು ಇನ್ನೊಂದ್ಸಲಿ ಲೇಟಾಗಿ ಬರಬಾರ್ದು, ಅಲ್ಲಿ ಇಲ್ಲಿ ಹೋಗ್ಬಾರ್ದು ಅಂತ ಹೇಳ್ತಿದ್ದೆ.
ಅಣಬೆ ಕಿತ್ಕೊಂಡ್ ಬಂದಿದ್ದೀರಾ ಸರಿ, ಅಡ್ಗೆ ಮಾಡಿ ಸರಿ, ಆದ್ರೆ ನಿಮ್ ತಲೆಗಳು ಏನು ಹಿಂಗೆ ಬರೋದು ಕ್ಲಾಸ್ಗೆ?
ಸಾರ್, ಮನೆ ಬಿಟ್ಟಾಗ 7:30 ಆಗಿತ್ತು ಸರ್. ಹೋಗಿ ಅಣಬೆ ಹುಡಿಕೊಂಡು ತಕೊಂಬರುವಾಗ ಆಲೆ 8:45 9 ಗಂಟೆ ಆಗಿತ್ತು ಸರ್. ಬೈತೀರ ಅಂತಂದು ಉಂಡೆ ಇಲ್ಲ ಸರ್. ಯೂನಿಫಾರ್ಮ್ ಇಕ್ಕೊಂಡು ಹಂಗೆ ಓಡ್ ಬಂದಿದ್ದೀವಿ ಸರ್, ತಲೆ ಬಾಸ್ಕೊಂಡಿಲ್ಲ.
ಸರಿ ಆಯ್ತು, ನಾಳೆಯಿಂದ ಏನಾದ್ರು ಹಿಂಗ್ ಬಂದ್ರೆ ಕ್ಲಾಸ್ಗೆ ಸೇರ್ಸಲ್ಲ, ಸ್ಕೂಲ್ ಒಳಕ್ಕೂ ಬಿಡ್ಕೊಂಬಲ್ಲ. ನಿಮ್ಮ ಅಜ್ಜಿನ ಕರ್ಕೊಂಬರ್ಬೇಕು ಹೆಂಗ?
ಸರಿ ಸರ್, ಆಯ್ತು.
ಸಾರ್.
ಏನೋ ನಿಂದು?
ನಿಮಗೆ ಅಣಬೆ ಬೇಕೆ?
ಸಿಕ್ಕಿದ್ರೆ ತಗೊಬಂದ್ ಕೊಡು.
ಸಾರ್, ಅವು ಸಿಗಲ್ಲ, ನಾವೇ ಹುಡಿಕೊಂಡು ಹೋಗ್ಬೇಕು. ಹುಡಿಕೊಂಡು ಹೋಗಿ ಲೇಟಾಗಿ ಬಂದ್ರೆ ಬೈಯಂಗಿಲ್ಲ. ಬೇಕಾದ್ರೆ ಹೋಗಿ ಕಿತ್ಕೊಬಂದು ಕೊಡ್ತೀನಿ.
ಸರಿ ಆಯ್ತು, ಆದ್ರೆ ನಾನು ನಿಂಗಂತ ಹೇಳ್ದೆ ಅಂತ ಯಾರ್ಗನ ಹೇಳ್ಗಿಳಿಯ?
ಹೇಳಲ್ಲ, ಹೇಳಿ ಸರ್. ಲಾಲ್ ಕಿರಣ್, ಅಲ್ಲೋಡ ಮೇಷ್ಟ್ರು, ನಿಮಗೆ ಅಣಬೆ ಕಿತ್ಕೊಂಬರ್ಲ ಅಂದ್ರೆ ತಕೊಂಡ್ ಬಾ ಅಂತಾರೆ ನೋಡ. ಇವ್ರಿಗೆ ಮಾತ್ರ ತಕೊಂಬಂದ್ರೆ ಲೇಟಾಗಿ ಬಂದ್ರೆ ಏನು ಅಂಬಲ್ಲಂತೆ. ನಮ್ಮನೆ ನಾವು ಕಿತ್ಕೊಂಬಂದ್ರೆ ಬೈತಾರೆ ನೋಡ ಹೆಂಗೆ. ಎನ್ ನೋಡ, ಚಿಕ್ಕೆ ತಕೊಂಬಂದು ಕೊಡ್ತೀನಿ. ಇನ್ನೊಂದಿನ ಲೇಟಾಗಿ ಬಂದ್ರೆ ಬೈಯಲ್ಲ ಹೆಂಗ? ನೀನಿದ್ಯಾ ಕುಳ್ಮಿನ್ರಿ. ಸರಿ ಬಾ, ಹೋಗೋಣ. ಆಹಾಹಾಹಾ, ನಾನು ಅಣಬೆ ತಿಂತೀನಿ. ಅಜ್ಜಿ, ಅಜ್ಜಿ.
ಏನಪ್ಪ ಬಂಗಾರಪ್ಪ?
ಅಜ್ಜಿ, ಅಜ್ಜಿ, ಅಣಬೆ ಸಾರು ಇಕ್ಕೊಂಬರಾಗ ಅಜ್ಜಿ ತಿನ್ಬೇಕು. ಯಾಕಜ್ಜಿ ಹಂಗಿದ್ಯಾ?
ಪಾಪ, ಅಣಬೆ ಇಲ್ಲ ಕಣೋ. ರಾಮಜ್ಜ ಬಂದಿತ್ತು, ಎಲ್ಲ ಒಂದೆರಡಿದ್ವು, ತಿಂತು. ಪಾಪ, ಬೇಜಾರು ಮಾಡ್ಕೋಬೇಡ ಕಣ. ಇನ್ನೊಂದ್ಸಲ ಕಿತ್ಕೊಬತ್ತಿಯಲ್ಲ, ಆದಷ್ಟು ನಿನಗೆ ಇಕ್ತೀನಿ. ಏನೋ ವಯಸ್ಸಾಗಿರೋ ಜೀವ ತಿಂದೈತ್ ಬಿಡ.
ಯವ್ವ, ನಾನು ಹೋಗಿ ಕಲ್ಲಗೂ ಮುಳ್ಳಗೂ ಓಡಾಡ್ಕೊಂಡು ಅಣಬೆ ಕಿತ್ಕ ಬಂದಿದ್ದೆ. ನನಗೆ ಒಂದು ಅಣಬೆ ಕೂಡ ಇಕ್ಕಿಲ್ಲ. ಇನ್ನ ಸಿಗ್ತಾವ ಸಿಗಲ್ವ ಯಾರಿಗ್ ಗೊತ್ತು.
ನೋಡ್ ಪಾಪ, ಹೇಳೋವಷ್ಟು ಹೇಳಿದ್ದೀನಿ. ನೀನು ಅಳ್ತಾ ಕೂತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಆ ರಾಮಜ್ಜ ಬಂದ ಅಣಬೆ ಸಾರು ಅಂತಿದಂಗೆ ನನಗೆ ಇಕ್ಕಂದ, ಇನ್ನೊಂದು ಎರಡು ಇದ್ರೆ ಹಾಕು ಅಂತ ನಾನು ಯಾಶಡ್ಕೆಂತ ಹಾಕ್ತಿ. ನೀನು ಅಳ್ತಾ ಕೂತ್ಕೊಂಡ್ರೆ ನಾನೇನು ಮಾಡ್ಲಿ ಹೋಗು. ಇನ್ನು ಕಣ್ಣು ಮುಂದಿದ್ರೆ ಅಳೋದು ಜಾಸ್ತಿ.
ನಮ್ಮ ಅಜ್ಜಿ ನಾನು ಅಣಬೆ ಕಿತ್ಕ ಬಂದಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಚೊಳೆಗೆ ಹೋಗಿ ರಾಮಜ್ಜಗೆ ಕೇಳಂತೆ ನಾನು ತಿಂದಿಲ್ಲ, ನನಗೆ ಅಣಬೆ ಬೇಕು. ನೀವೇ ಯಾರು ನಮ್ಮ ಅಜ್ಜಿ ಮಾಡಿದ್ದು ಸರಿನೇ. ನನಗೆ ಅಣಬೆ ಇಕ್ಬೇಕಿತ್ತು ತಾನೇ. ಬೆಳಗ್ಗೆಯಿಂದ ಸ್ಕೂಲಾಗೆ ಕನ್ಸ್ ಕಾಣ್ಕೊಂಡು ಕೂತ್ಕೊಂಡಿದ್ದೆ. ಓಟತ್ತಿ ಮನೆಗೆ ಹೋಗ್ತೀನಿ, ಅಣಬೆ ತಿಂತೀನಿ ಅಂತಾರೆ. ನಮ್ಮ ಅಜ್ಜಿ ಹಿಂಗ್ ಮಾಡಿದ್ದಿ. ನಾನು ಬಲ್ಲ ಯಾರು ಇಲ್ಲ, ಇಲ್ಲ ಮನೆ ಕೆಮ್ತೀನಿ.